ನಮಸ್ತೆ ಎಲ್ಲರಿಗೂ. ನಾವಿವತ್ತೆಲ್ಲರೂ ಬೆಳಗ್ಗೆ ಏಳು ಗಂಟೆಗೆ ರೆಡಿಯಾಗಿ ನಮ್ಮೂರ ದೇವಸ್ಥಾನಕ್ಕೆ ಹೊರಟಿದ್ವಿ. ಇವತ್ತು ನಮ್ಮ ಮನೆಯಿಂದ ಪೂಜೆ ಇತ್ತು. ನಮ್ಮೂರ ದೇವಸ್ಥಾನದಲ್ಲಿ ವಾರ ವಾರ ಅಂದರೆ ಮಂಗಳವಾರ ಒಂದೊಂದು ಮನೆಯವರು ಪೂಜೆ ಮಾಡಿಸ್ಬೇಕು. ಸೊ ಇವತ್ತು ನಮ್ಮ ಮನೆದು ಕರೆಕ್ಟಾಗಿ ವರ್ಷಕ್ಕೆ ಒಂದು ಸತಿ ಈ ಟೈಮಲ್ಲಿ ಅಂದರೆ ಮೇ ಟೈಮಲ್ಲಿ ಸಿಗುತ್ತೆ ನಮಗೆ ಪೂಜೆ. ಬೆಳಗ್ಗೆ ಏಳು ಗಂಟೆಗೆ ಎದ್ದು ರೆಡಿಯಾಗಿ ನಾವು ನೋಡಿದ್ರಲ್ಲ ನಮ್ಮೂರ ವೆದರ್ ಯಾವ ರೀತಿ ಇದೆ, ಫುಲ್ಲು ಕೋಲ್ಡು ಫಾಗ್ ಮುಚ್ಕೊಂಡಿತ್ತು. ರೆಡಿಯಾಗಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ವಾರಕ್ಕೆ ಒಂದು ಸತಿ ಅಲ್ವಾ ಪೂಜೆ ಮಾಡೋದು, ಸೊ ನಾವೇ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಐನರು ಒಳಗಡೆ ಗರ್ಭಗುಡಿ ಎಲ್ಲ ರೆಡಿ ಮಾಡ್ತಾರೆ, ಹೊರಗಡೆ ಮಿಕ್ಕಿದೆಲ್ಲ ನಾವೇ ರೆಡಿ ಮಾಡ್ಕೊಬೇಕು. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ಎಲ್ಲ ಕಡೆ ಗುಡಿಸ್ಕೊತಾ ಇದ್ದೆ. ಅದು ಪಿಂಕ್ ಸ್ಯಾರಿ ಉಟ್ಕೊಂಡಿದ್ದಾರಲ್ಲ ಅವರು ನಮ್ಮ ತಾಯಿ, ಇನ್ನೊಬ್ಬರು ನಮ್ಮ ದೊಡ್ಡಮ್ಮ, ನಮ್ಮ ತಂದೆ ಮತ್ತು ನಮ್ಮ ಮಕ್ಕಳು ಎಲ್ಲರೂ ಬಂದಿದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಶೇರ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ, ಬೇಗ ಬೇಗ ಪೂಜೆ ಮುಗೀಲಿ ಅಂತ. ಪೂಜೆಗೆ ಬೇಕಾಗಿರೋ ಪಾತ್ರೆ ಎಲ್ಲನೂ ನಮ್ಮಮ್ಮ ತಗೊಂಡು ತೊಳೆಯೋದಕ್ಕೆ ತೊಗೊಂಡು ಹೋಗ್ತಾಯಿದ್ದಾರೆ. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ಲು. ಪಾಪ ನಮ್ಮ ತಾಯಿ ಬೈತಾ ಇದ್ದಾರೆ, ಏನಕ್ಕೆ ವೀಡಿಯೋ ಮಾಡ್ತಾಯಿದ್ಯಾ, ಫೋನ್ ಏನಕ್ಕೆ ಇಟ್ಕೊಂಡಿದ್ಯಾ ಅಂತ. ಅವಳಿಗೆ ಹೇಳಿದ್ದೆ ನಾನು, ಯಾರು ಏನು ಹೇಳಿದ್ರು ನೀನೇನು ರಿಪ್ಲೈ ಮಾಡಬೇಡ, ನಿನ್ನ ಪಾಡಿಗೆ ನೀನು ವೀಡಿಯೋ ಮಾಡ್ಕೊಂಡು ಹೋಗು ಅಂತ. ಪಾತ್ರೆ ತೊಳೆಯೋಕ್ಕೆ ಸಬೀನ ಹುಡುಕ್ತಾ ಇದ್ದಾರೆ ನಮ್ಮ ತಾಯಿ ಪೂಜೆ ಸಾ ಪೂಜೆ ಐಟಮ್ಸ್ ತೊಳೆಯೋದಕ್ಕೆ. ಇದು ನಮ್ಮ ತಂದೆ ಹೊರಗಡೆ ಎಲ್ಲ ಗುಡಿಸ್ತಾ ಗುಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿ ಗುಡ್ಸೋದಕ್ಕೆ ಹೋಗ್ತಾಯಿದ್ರು. ಪೂಜೆ ಐಟಮ್ಸ್ ಎಲ್ಲ ವಾಶ್ ಮಾಡ್ತಾ ಇದ್ದಾರೆ ನಮ್ಮ ತಾಯಿ. ನನ್ನ ಗುಡ್ಸಾಯಿತು, ಇವಾಗ ಒರೆಸ್ತಾ ಇದ್ದೀನಿ. ನಮ್ಮ ತಾಯಿ ನಮ್ಮ ದೊಡ್ಡಮ್ಮ ತಂದಿರೋ ಪೂಜೆ ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ತುಪ್ಪದ ಬತ್ತಿ ಮಾಡೋದಕ್ಕೆ ನಮ್ಮ ತಾಯಿ ತುಪ್ಪ ರೆಡಿ ಮಾಡ್ಕೊತಾ ಇದ್ದಾರೆ.
ದೇವ್ರು ತೊಳೆಯೋದಕ್ಕೆ ಅಂತ ನೀರು ತಗೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗೋ ಹಿಂದಿನ ದಿನ ತುಂಬ ಮಳೆ ಬಂದಿತ್ತು, ಕರೆಂಟ್ ಇರಲಿಲ್ಲ. ಹಾಗಾಗಿ ತುಂಬ ಲೇಟ್ ಆಯಿತು ಕರೆಂಟ್ ಬಂದಿದ್ದು. ಕರೆಂಟ್ ಬಂದು ಅದು ವೋಲ್ಟೇಜ್ ಕೂಡ ಇರಲಿಲ್ಲ. ಕರೆಂಟ್ ಬಂದು ತುಂಬ ಹೊತ್ತಾದಮೇಲೆ ವೋಲ್ಟೇಜ್ ಬಂದಿದ್ದು. ನಮ್ಮೂರಿನ ತೋಟದಲ್ಲೇ ಬಾವಿ ಇದೆ ದೇವಸ್ಥಾನಕ್ಕೆ ಅಂತ, ಅಲ್ಲಿಂದ ಮೋಟ್ರು ನೀರು ಎತ್ತುತ್ತೆ. ಸೊ ವೋಲ್ಟೇಜ್ ಇರಲಿಲ್ಲ, ಹಾಗಾಗಿ ತುಂಬ ಲೇಟ್ ಆಯಿತು ನೀರು ಬಂದಿದ್ದು. ನಮ್ಮ ಮನೆ ಹೂವು, ಆಮೇಲೆ ಹೊರಗಡೆ ಸಿಟಿಯಿಂದ ತಂದಿದ್ದ ಹೂವು ಎಲ್ಲ ಎತ್ತಿಡ್ತಾ ಇದ್ದಾರೆ ನಮ್ಮ ದೊಡ್ಡಮ್ಮ. ಮನೆ ಹತ್ರನೇ ತುಂಬ ಬಿಡಿ ಹೂವು ಸಿಗುತ್ತೆ, ಆದರೂ ಹಾರದ ಥರ ಏನಾದರೂ ಬೇಕಲ್ಲ ಅಂತ ಸಿಟಿಯಿಂದ ತಂದೇ ತರ್ತೀವಿ. ಸೀರೆ, ಬಳೆ, ಹೂವು ಮತ್ತು ಪೂಜೆ ಐಟಮ್ಸು. ಹೊರಗಡೆ ಒಳಗಡೆದೆಲ್ಲ ಆಯಿತು. ಇವಾಗ ಹೊರಗಡೆ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿ ರಂಗೋಲಿ ಬಿಡಬೇಕು. ಐನಾರು ಕೂಡ ಒಳಗಡೆ ದೇವರೆಲ್ಲ ವಾಶ್ ಮಾಡ್ತಾಯಿದ್ದಾರೆ. ನೋಡಿ, ಈ ಈ ರೀತಿ ಕರ್ಪೂರ ಹಚ್ಕೊಂಡು ನಮ್ಮ ತಾಯಿ ತುಪ್ಪ ಕಾಯಿಸಿ ಅದರಲ್ಲಿ ಬತ್ತಿ ಎಲ್ಲ ಎಜ್ಬಿಟ್ಟು ಈ ರೀತಿ ಬತ್ತಿ ಹಾಕ್ಕೊತಾ ಇದ್ದಾರೆ ದೀಪಕ್ಕೆ, ಆರತಿ ದೀಪಕ್ಕೆ. ಇವತ್ತು ವಾರ ಅಲ್ವಾ, ಪೂಜೆ ಇದ್ದೇ ಇರುತ್ತೆ. ಹಾಗಾಗಿ ಊರಿನವರೆಲ್ಲ ಬರ್ತಾರೆ, ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಷ್ಟೊತ್ತಿಗೆ ನಾವೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಐನರೆಲ್ಲ ರೆಡಿ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮೂರ ದೇವಸ್ಥಾನದ ದೇವರು. ಇದು ದೇವಿರಮ್ಮ ಅಂತ, ಆದಿಶಕ್ತಿ ದೇವಿರಮ್ಮ ಅಂತ. ಮಳೆ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ಕರೆಂಟ್ ಇರಲಿಲ್ಲ, ಹಾಗಾಗಿ ದೇವ್ರು ಕಾಣಿಸ್ತಾ ಇರಲಿಲ್ಲ, ಲೈಟ್ ಇರಲಿಲ್ವಲ್ಲ ಅದಕ್ಕೋಸ್ಕರ.
ಮಳೆ ಇದ್ರೂ ಪೂಜೆ ಅಲ್ವಾ, ಹಾಗಾಗಿ ಊರಿನವರೆಲ್ಲ ಬಂದಿದ್ದರು ಪಾಪ. ವಾರಕ್ಕೆ ಒಂದೇ ದಿನ ಅಲ್ವಾ ಪೂಜೆ ಆಗೋದು, ಅದಕ್ಕೋಸ್ಕರ ಎಲ್ಲರೂ ಬರ್ತಾರೆ ಊರಿನವರು. ಮಳೆ ನೋಡಿ ಬಿಡ್ತಾನೆ ಇಲ್ಲ, ಬರ್ತಾನೇ ಇದೆ. ನಮ್ಮ ಪೂಜೆ ಮುಗಿಯೋವರೆಗೂ ಮಳೆ ಬಿಡಲಿಲ್ಲ. ಪೂಜೆ ಎಲ್ಲ ಮುಗೀತು. ನೋಡಿ, ಇದು ಭೈರವೇಶ್ವರ ದೇವರು, ನೆಕ್ಸ್ಟ್ ಇದು ಗಣೇಶ. ಇದಿಷ್ಟು ನಮ್ಮೂರಿನ ದೇವರು ಭೈರವೇಶ್ವರ, ದೇವಿರಮ್ಮ. ಮತ್ತು ಗಣೇಶ. ನೆಕ್ಸ್ಟ್ ಆ ಕಡೆ ದೇವಸ್ಥಾನದಿಂದ ಇನ್ನೊಂದು ಸ್ವಲ್ಪ ದೂರ ಹೋದರೆ ಗುಂಡು ಬ್ರಹ್ಮ ಅಂತ ದೇವರಿದೆ. ಮಳೆ ಆಗಿದ್ದರಿಂದ ನಾವು ಆ ಕಡೆ ಹೋಗೋಕ್ಕಾಗಲಿಲ್ಲ, ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ಛತ್ರಿ ಏನೂ ತೊಗೊಂಬಂದಿರಲಿಲ್ಲ ನಾವು. ಫಸ್ಟು ಆ ಕಡೆ ಗುಂಡು ಬ್ರಹ್ಮಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಬರಬೇಕು. ಪೂಜೆ ಎಲ್ಲ ಮುಗಿದ್ಮೇಲೆ ಪ್ರಸಾದ ಹಂಚಿ ಪ್ರಸಾದ ತಿಂದ್ಕೊಂಡು ಎಲ್ಲರೂ ಹೊರಟರು.